ಸಾಯಿಹಿತವಚನ. ಓಂ ಸಾಯಿರಾಮ್. ನನ್ನೆಲ್ಲ ಸಾಯಿ ಮಕ್ಕಳಿಗೂ ಶುಭವಾಗಲಿ. ಸಾಯಿಬಾಬಾ ಆಶೀರ್ವಾದ ಎಲ್ಲರಿಗೂ ಸಿಗುವಂತಾಗಲಿ. ನಿಮ್ಮ ಮನೆಯಲ್ಲಿ ಎಲ್ಲರೂ ಚೆನ್ನಾಗಿ ಇರಬೇಕು, ಎಲ್ಲರಲ್ಲೂ ಸಂತೋಷಗಳನ್ನು ಕಾಣಬೇಕು ಅಂದರೆ ದಿನಾಲೂ ಬೆಳಿಗ್ಗೆ ಎದ್ದ ತಕ್ಷಣ ಬಾಬಾರನ್ನು ಸ್ಮರಿಸಿ ನಿಮ್ಮ ಕೆಲಸವನ್ನು ಮುಂದುವರಿಸಿ. ಆ ದಿನ ಪೂರ್ತಿ ಚೆನ್ನಾಗಿ ಇರುತ್ತದೆ. ಹಾಗೆಯೇ ನೀವು ದಿನಾಲೂ ಈ ರೀತಿ ಮಾಡುತ್ತಾ ಬನ್ನಿ. ಓ ನನ್ನ ಮುದ್ದು ಮಕ್ಕಳೇ, ಸಾಯಿಬಾಬಾರಲ್ಲಿ ಅಪರಿಮಿತ ದಿವ್ಯ ಶಕ್ತಿಗಳು ಇದ್ದವು. ಅವರು ಕೆಲವೊಮ್ಮೆ ಭಕ್ತರಲ್ಲಿ ವಿಶ್ವಾಸ ಮೂಡಿಸಲು ಚಮತ್ಕಾರಗಳನ್ನು ತೋರುತ್ತಿದ್ದರು. ಸಂಸಾರವೆಂಬ ಭವಸಾಗರವನ್ನು ದಾಟುವುದು ಕಷ್ಟಕರ. ಮೋಹದ ಅಲೆಗಳು, ದುರಾಲೋಚನೆಯ ದಡಗಳು ಮತ್ತು ಅಹಂಕಾರದ ಭ್ರಮೆಯು ನಮ್ಮ ಜೀವನವನ್ನು ಗಡಿಬಿಡಿಗೊಳಿಸುತ್ತದೆ. ಆದರೆ ಭಯ ಬೇಡ. ಸದ್ಗುರು ಶ್ರೀ ಸಾಯಿಬಾಬಾರವರು ನಮ್ಮನ್ನು ಕೈ ಹಿಡಿದು ಸುರಕ್ಷಿತವಾಗಿ ಪಾರು ಮಾಡುತ್ತಾರೆ. ಅವರ ಕೃಪೆಯಿಂದ ಈ ಭವಸಾಗರ ದಾಟಲು ಶಕ್ತಿಯೂ ಧೈರ್ಯವೂ ಸಿಗುತ್ತದೆ. ಹುಟ್ಟಿನಿಂದಲೇ ಕಣ್ಣಿನ ದೃಷ್ಟಿ ಕಳೆದುಕೊಂಡಿದ್ದ ಒಬ್ಬರು ಎಂದಿಗೂ ತಮಗೆ ಇತರರಂತೆ ದೃಷ್ಟಿವಿಲ್ಲವೆಂದು ಕೊರಗು ಇರಲಿಲ್ಲ. ಆದರೆ ಒಂದು ಸಲ ಬಾಬಾರವರ ಸುಗುಣ ರೂಪವನ್ನು ನೋಡಲು ಬಯಸಿದರು. ಬಾಬಾರಲ್ಲಿ ದೃಷ್ಟಿಯನ್ನು ಕೇವಲ ಕೆಲವು ಕ್ಷಣಗಳಿಗಾದರೂ ನೀಡಲು ಮತ್ತು ನಂತರ ವಾಪಸ್ಸು ತೆಗೆದುಕೊಳ್ಳಲು ಪ್ರಾರ್ಥಿಸಿದರು. ಇದರಂತೆ ಬಾಬಾರವರು ತಕ್ಷಣ ಅವರಿಗೆ ದೃಷ್ಟಿಯನ್ನು ಪ್ರಾಪ್ತಿಸಿದರು. ಭಕ್ತನು ದೀರ್ಘಕಾಲ ಪ್ರೀತಿ ಭಕ್ತಿಯಿಂದ ಶ್ರೀ ಸಾಯಿಬಾಬಾರನ್ನು ನೋಡಿದರು. ಅವರು ಸಂತೋಷದಿಂದ ಸಂಪೂರ್ಣವಾಗಿ ತೃಪ್ತರಾದಾಗ ಮತ್ತೆ ದೃಷ್ಟಿಯನ್ನು ಕಳೆದುಕೊಂಡರು. ಈ ರೀತಿ ಬಾಬಾ ಭಕ್ತನ ಇಚ್ಛೆಯನ್ನು ಪೂರ್ಣಗೊಳಿಸಿದರು. ಊದಿಯ ಮಹತ್ವ. ಶ್ರೀ ಸಾಯಿಬಾಬಾರವರು ಸಾಕ್ಷಾತ್ ಸ್ವರೂಪವೇ ಈ ಊದಿಯು ಎಂದು ಭಾವಿಸಿದರು. ಈ ಊದಿಯು ಸರ್ವ ದೈಹಿಕ ಮಾನಸಿಕ ತೊಂದರೆ ನಿವಾರಿಸುತ್ತದೆ ಎಂದು ನಂಬಿದರು. ಶ್ರದ್ಧೆಯಿಂದ ಸಂಗ್ರಹಿಸಿದ ಊದಿಯನ್ನು ಬಾಟಲಿಯೊಂದರಲ್ಲಿ ನೀರಿನೊಂದಿಗೆ ಬೆರೆಸಿ ಇಟ್ಟರು. ಶ್ರೀ ಸಾಯಿಬಾಬಾರನ್ನು ಪ್ರೀತಿಯಿಂದ ಭಾವಿಸಿದಾಗ ಬಾಬಾರವರು ಸಹ ಅಷ್ಟೇ ಪ್ರೀತಿಯಿಂದ ನಮ್ಮನ್ನು ಕಾಪಾಡುತ್ತಾರೆ. ಅವರಿಲ್ಲದ ಜಗತ್ತು ಶೂನ್ಯವಾಗಿ ತೋರುತ್ತದೆ. ಅವರ ಲೀಲೆಗಳನ್ನು ಹೊರತುಪಡಿಸಿ ಬೇರದ್ದನ್ನು ಹೇಳಲು ಇಚ್ಛೆಯಾಗುವುದಿಲ್ಲ. ನಿರಂತರ ಸಾಯಿನಾಮ ಸ್ಮರಣೆಯೊಂದಿಗೆ ಬಾಬಾರವರ ಧ್ಯಾನದಲ್ಲಿ ಶರಣಾಗತಿಯನ್ನು ಹೊಂದಿದರೆ ಶ್ರೀ ಸಾಯಿಬಾಬಾರಲ್ಲಿ ಐಕ್ಯರಾಗುತ್ತಾರೆ.
ಪಾರಾಯಣದ ಫಲಗಳು. ಒಳ್ಳೆಯ ಕೆಲಸ ಏನೇ ಮಾಡಿದರೂ ಫಲಿತಾಂಶ ಬೆನ್ನ ಹಿಂದೆಯೇ ಇರುತ್ತದೆ. ಪಾರಾಯಣ ಇಂಥವುಗಳನ್ನು ಮಾಡಿದರೆ ಫಲ ದೊರೆಯುತ್ತದೆ. ಮೊದಲು ಮನಸ್ಸಿಗೆ ಪ್ರಶಾಂತತೆ ಏರ್ಪಡುತ್ತದೆ. ಭಯ ಎನ್ನುವುದು ನಶಿಸಿ ಧೈರ್ಯ ಏರ್ಪಡುತ್ತದೆ. ಅಂದುಕೊಂಡ ಕಾರ್ಯಗಳು ಯಾವುದೇ ಇರಲಿ ಪಾರಾಯಣವನ್ನು ಮಾಡಿದರೆ ಶೀಘ್ರದಲ್ಲೇ ನೆರವೇರುವುದು. ಮಾಡಲುದ್ದೇಶಿಸಿದ ಪ್ರತಿ ಕೆಲಸದ ಹಿಂದೆ ಪಾರಾಯಣ ಫಲ ಉಂಟಾಗಿ ಬಾಬಾ ಬೆನ್ನ ಹಿಂದೆ ಇದ್ದು ನೋಡಿಕೊಳ್ಳುತ್ತಾರೆ. ಬಾಬಾ ಬಗ್ಗೆ ಭಕ್ತಿ ಹೊಂದಿದರೆ ನಮ್ಮ ಸಕಲ ಕಾರ್ಯಗಳು ಸಂಪೂರ್ಣ ಯಶಸ್ವಿಯಾಗಿ ನೆರವೇರಿಸುವಂತೆ ಬಾಬಾ ನೋಡುತ್ತಾರೆ. ಪಾರಾಯಣದಿಂದಾಗಿ ಅಜ್ಞಾನ ನಶಿಸಿ ಜ್ಞಾನೋದಯ ಉಂಟಾಗುತ್ತದೆ. ಶತ್ರು ವಿನಾಶವಾಗಿ ಒಳ್ಳೆಯ ಮಿತ್ರತ್ವ ಏರ್ಪಡುತ್ತದೆ. ಉದ್ಯೋಗ, ವ್ಯಾಪಾರ, ಧನ, ಕನಕ, ವಾಹನ, ವಸ್ತು, ಪುತ್ರ ಪೌತ್ರದಿಂದ ಅಭಿವೃದ್ಧಿಯನ್ನು ಉಂಟುಮಾಡುತ್ತದೆ ಬಾಬಾ. ವಿದ್ಯಾರ್ಥಿಗಳು ಪಾರಾಯಣ ಮಾಡಿದರೆ ಉನ್ನತ ವಿದ್ಯೆಯು ಅಡೆತಡೆಯಿಲ್ಲದೆ ಅಭಿವೃದ್ಧಿ ಉಂಟಾಗುತ್ತದೆ. ಓಂ ಸಾಯಿನಾಥಾಯ ನಮಃ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಮಹಾರಾಜ್ ಕಿ ಜೈ.